ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ವಿಶೇಷವಾಗಿ ಅದ್ಭುತ ಯಕ್ಷಿಣಿಯರ ವಿಚಾರವನ್ನು ನಾನು ಹೇಳ್ತಾ ಇರ್ತೀನಿ. ಯಾಕಂದರೆ ನಮ್ಮ ಗುರುಗಳು ನಮ್ಗೆ ಕೊಟ್ಟಿರೋದು ಯಕ್ಷಿಣಿ ಸಿದ್ಧಿ. ಆ ಯಕ್ಷಿಣಿ ಸಿದ್ಧಿಯನ್ನು ಇಟ್ಕೊಂಡೇ ಎಂತಹ ಒಂದು ಪ್ರಶ್ನೆಗಳಿದ್ರು, ಎಂತಹ ಒಂದು ಮಹಾ ಕಷ್ಟಗಳಿದ್ರು ಕೂಡ, ಎಂಥದೇ ಒಂದು ಸಮಸ್ಯೆಗಳಿದ್ರು ಕೂಡ ಅದಕ್ಕೆಲ್ಲ ಪರಿಹಾರವನ್ನು ಕೊಡೋದಕ್ಕೆ ನಾವು ಸಾಧ್ಯವಾಗೋದಕ್ಕೆ ಆ ಯಕ್ಷಿಣಿನೇ ಕಾರಣ. ಇವತ್ತು ನಾನು ಹೇಳೋಕ್ಕೆ ಹೊರಟಿರ್ತಕ್ಕಂಥದ್ದು ನಾಗಭೂತ ಯಕ್ಷಿಣಿ. ನಾಗಭೂತ ಯಕ್ಷಿಣಿ ಬಹಳ ಪವರ್ಫುಲ್ ಆಗಿರ್ತಕ್ಕಂಥ ಯಕ್ಷಿಣಿ, ಪಾತಾಳ ಲೋಕದಲ್ಲಿ ವಾಸ ಮಾಡುವಂಥ ಯಕ್ಷಿಣಿ ನಾಗಭೂತ ಯಕ್ಷಿಣಿ. ಈ ನಾಗಭೂತ ಯಕ್ಷಿಣಿ ಏನು ಮಾಡ್ತಾಳಪ್ಪ ಅಂತ ಹೇಳಿದ್ರೆ, ನಿಮ್ಮ ಜೀವನದಲ್ಲಿ ಎಷ್ಟೋ ಜನಕ್ಕೆ ಒಂದು 30 ವರ್ಷ, 32 ವರ್ಷ, 35 ವರ್ಷ, 42 ವರ್ಷ, 50 ವರ್ಷ ತನಕ ಮದುವೆನೇ ಆಗೋದಿಲ್ಲ. ಅಂತಹ ಒಂದು ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಶೀಘ್ರವಾಗಿ ಮದುವೆ ಆಗುವಂತೆ ಮಾಡಿಕೊಡುವಂಥ ಶಕ್ತಿ ಈ ನಾಗಭೂತ ಯಕ್ಷಿಣಿಗಿದೆ. ಸಂತಾನಕ್ಕೆ ಅಧಿದೇವತೆ ನಾಗಭೂತ ಯಕ್ಷಿಣಿ. ಇನ್ನು ನಿಮ್ಮ ಕೋರ್ಟು ಕಚೇರಿ ವ್ಯವಹಾರಗಳು, ನಿಮ್ಮ ವ್ಯಾಪಾರ, ನಿಮ್ಮ ಒಂದು ಉದ್ಯೋಗ, ಇದೆಲ್ಲವೂ ಅನುಗ್ರಹ ಮಾಡಿಕೊಡುವಂಥ ಶಕ್ತಿ ನಾಗಭೂತ ಯಕ್ಷಿಣಿಗಿದೆ. ಈ ನಾಗಭೂತ ಯಕ್ಷಿಣಿ ಸಾಮಾನ್ಯವಾಗಿರ್ತಕ್ಕಂಥ ದೇವಿ ಅಲ್ಲ. ಎಷ್ಟೋ ಜನರು ಇವತ್ತು ಹೋಗಿ ಕುಕ್ಕೆ, ನಮ್ಮ ಘಾಟಿ ಸುಬ್ರಹ್ಮಣ್ಯ ಮತ್ತು ಕಾಳಹಸ್ತಿಯಲ್ಲೆಲ್ಲ ಸರ್ಪಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದೋಷ ಪರಿಹಾರವನ್ನು ಮಾಡ್ಕೊಂಡ್ಬಿಡ್ತಾರೆ. ಅಂತಹ ದೋಷಗಳು ನಿವಾರಣೆ ಆಗಿ ಇನ್ನೂ ಒಂದಷ್ಟು ಉಳ್ಕೊಂಡಿರುತ್ತೆ, ತೊಂದರೆ ಇರುತ್ತೆ ಅಂತ ಕೆಲವು ಜ್ಯೋತಿಷಿಗಳೆಲ್ಲ ಹೇಳ್ತಾ ಇರ್ತಾರೆ. ಅಂತಹ ಒಂದು ವಿಶೇಷವಾಗಿರ್ತಕ್ಕಂಥ ನಾಗಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ದೋಷಗಳು, ಅದಕ್ಕೆ ಪರಿಹಾರವನ್ನು ಕೊಡುವಂಥ ದೇವಿ ಯಾರು ಅಂದರೆ ನಾಗಭೂತ ಯಕ್ಷಿಣಿ. ಯಾಕೆ ಈ ನಾಗಭೂತ ಯಕ್ಷಿಣಿ ಅಂತ ಹೆಸರು ಬಂತು ಅಂತ ಹೇಳಿದ್ರೆ, ಏನು ಒಂದು ಪಾತಾಳ ಲೋಕದಲ್ಲಿ ಯಕ್ಷ ಯಕ್ಷಿಣಿಯರಿದ್ದಾರೆ, ಅದರಲ್ಲಿ ನಾಗಗಳು ಒಂದು ಅಧಿದೇವತೆ, ನಾಗಗಳನ್ನ ಕಂಟ್ರೋಲ್ ಮಾಡುವಂತಹ ಒಂದು ಅಧಿದೇವತೆ ಯಾರು ಅಂದರೆ ಈ ನಾಗಭೂತ ಯಕ್ಷಿಣಿ. ಭೂತ ಅಂದರೆ ಭೂತ ಭವಿಷ್ಯತ್ ವರ್ತಮಾನಗಳನ್ನ ತಿಳಿದಿರ್ತಕ್ಕಂಥ ಒಂದು ದೇವಿ. ಅಂತಹ ಅದ್ಭುತ ದೇವಿಯ ವಿಚಾರ ಇವತ್ತು ನಿಮ್ಗೆ ನಾನು ಈ ಒಂದು ಎಪಿಸೋಡಲ್ಲಿ ಹೇಳಬೇಕು ಅಂತ. ಈ ನಾಗಭೂತ ಯಕ್ಷಿಣಿಯನ್ನು ಯಾರು ಕರೆಕ್ಟಾಗಿ ಸಿದ್ಧಿಯನ್ನು ಮಾಡ್ಕೋತಾರೆ, ಯಾರು ಪೂಜೆಯನ್ನು ಮಾಡ್ತಾರೆ, ಅವರಿಗೆಲ್ಲ ಅತಿ ಶೀಘ್ರದಲ್ಲಿ ಎಲ್ಲ ಕೆಲಸಗಳು ಕೂಡ ಅನುಕೂಲ ಆಗುವಂಥದ್ದು. ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ಒಂದು ಗಿಡಮೂಲಿಕೆ, ಒಂದು ಯಂತ್ರ, ಒಂದು ಮಂತ್ರ. ಇದಿಷ್ಟನ್ನು ಇಟ್ಕೊಂಡು ನಾವು ಕೊಡುವಂಥ ತಂತ್ರವನ್ನು ಕರೆಕ್ಟಾಗಿ ಮಾಡಿಬಿಟ್ರೆ ಜೀವನದಲ್ಲಿ ಎಂಥದ್ದೇ ತೊಂದರೆಗಳಾಗಲಿ, ಎಷ್ಟೇ ವರ್ಷದ ಸಮಸ್ಯೆ ಆಗಲಿ, ಅದನ್ನೆಲ್ಲ ನಿವಾರಣೆ ಮಾಡುವಂಥ ಶಕ್ತಿ ಈ ನಾಗಭೂತ ಯಕ್ಷಿಣಿಗಿದೆ. ಈ ನಾಗಭೂತ ಯಕ್ಷಿಣಿಯನ್ನು ಹಲವಾರು ಮಾಂತ್ರಿಕರು, ತಾಂತ್ರಿಕರೆಲ್ಲ ಪೂಜೆ ಮಾಡಿ ವಿಶೇಷವಾಗಿರ್ತಕ್ಕಂಥ ಸಿದ್ಧಿಯನ್ನು ಪಡ್ಕೊಂಡು ಎಷ್ಟೋ ಜನಕ್ಕೆ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಅಂತಹ ಒಂದು ಸಿದ್ಧಿಯನ್ನು ನಾವು ಹಲವಾರು ಗ್ರಂಥದಲ್ಲಿ ವಿಮರ್ಶೆಯನ್ನು ಮಾಡಿ ಒಂದಷ್ಟು ಪ್ರಯತ್ನವನ್ನು ಮಾಡಿ ಸಿದ್ಧಿಯನ್ನು ಮಾಡಿಕೊಂಡು ಅದನ್ನು ಒಂದಷ್ಟು ಜನಗಳಿಗೆ ನಾವು ವಿದ್ಯಾದಾನ ಮಹಾದಾನ ಅಂತ ಹೇಳ್ತಾರೆ. ಈ ಒಂದು ವಿಶೇಷವಾಗಿರ್ತಕ್ಕಂಥ ವಿದ್ಯೆಯನ್ನು ಎಲ್ಲರಿಗೂ ಕೂಡ ನಾವು ಅದನ್ನು ಕೊಡ್ತಾ ಇದ್ದೀವಿ, ಸಿದ್ಧಿಯನ್ನು ಕೊಡ್ತಾ ಇದ್ದೀವಿ, ಸಿದ್ಧಿ ಮಂತ್ರವನ್ನು ಕೊಡ್ತಾ ಇದ್ದೀವಿ. ಆ ಒಂದು ವಿಶೇಷವಾಗಿರ್ತಕ್ಕಂಥದ್ದನ್ನೆಲ್ಲ ತಗೊಂಡು ಎಷ್ಟೋ ಜನ ತಮ್ಮ ಸಮಸ್ಯೆಗಳನ್ನ ನಿವಾರಣೆ ಮಾಡಿಕೊಂಡು ಬಹಳ ಅನುಕೂಲ ಪಟ್ಟಿದ್ದಾರೆ. ದೇಶ ವಿದೇಶಗಳಲ್ಲೂ ಕೂಡ ಈ ಒಂದು ಯಕ್ಷಿಣಿಯ ವಿಶೇಷವಾಗಿರ್ತಕ್ಕಂಥ ಒಂದು ಪೂಜೆ ಪುನಸ್ಕಾರಗಳು, ಮಂತ್ರಜಪ ಎಲ್ಲವನ್ನು ಮಾಡಿಕೊಂಡು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಅನುಕೂಲವನ್ನು ಮಾಡಿಕೊಂಡು ಅದ್ಭುತವಾಗಿರ್ತಕ್ಕಂಥ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ವಿದೇಶಗಳಿಗೆ ಹೋಗೋಕ್ಕೆ ಎಷ್ಟೋ ಜನಕ್ಕೆ ಆಸೆ ಇರುತ್ತೆ. ಅಂಥವ್ರಿಗೆ ಈ ನಾಗಭೂತ ಯಕ್ಷಿಣಿ ಸಿದ್ಧಿ ಇದೆಯಲ್ಲ, ನಂಬರ್ 1 ನಿಮಗೆ ಕೂಡಲೇ ಅನುಕೂಲ ಮಾಡಿಕೊಡುವಂತಹ ಶಕ್ತಿ ಈ ನಾಗಭೂತ ಯಕ್ಷಿಣಿಗಿದೆ. ಆದ್ದರಿಂದ ಈ ಒಂದು ಸಿದ್ಧಿ ನಿಮಗೆ ಬೇಕು ಅಂದರೆ ನಮ್ಮ ಸಂಖ್ಯೆಯನ್ನು ಸಂಪರ್ಕ ಮಾಡಿ ಬಂದರೆ ನಿಮಗೆ ಈ ಒಂದು ಸಿದ್ಧಿಯನ್ನು ಕೊಡ್ತೀವಿ. ಇದನ್ನು ನೀವು ಪ್ರಾರಂಭ ಮಾಡಿ ನಿಮ್ಮ ಜೀವನದಲ್ಲಿರ್ತಕ್ಕಂಥ ಎಲ್ಲ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೊಂಡು ಜೀವನದಲ್ಲಿ ಸುಖವಾಗಿರಿ. ಈ ಒಂದು ಸಿದ್ಧಿಗಾಗಿ ಸಂಪರ್ಕ ಮಾಡ್ಬೋದು. ಇನ್ನು ಮುಂದಿನ ಎಪಿಸೋಡ್ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿವರ, ವಿಶೇಷವಾಗಿರ್ತಕ್ಕಂಥ ಆಧ್ಯಾತ್ಮಿಕ ವಿಚಾರಗಳೊಂದಿಗೆ. ನಮಸ್ಕಾರ.